Sigandur ತೆರಳುವ ಭಕ್ತರಿಗೆ ಆಪತ್ತು. 10 ವರ್ಷಗಳಿಂದ ನಡೆದಿಲ್ಲ ಮೇಂಟೆನೆನ್ಸ್ ಕಾರ್ಯ. ಇಲ್ಲಿ ಯಾಮಾರಿದ್ರೆ ನೀರು ಪಾಲು. ಈ ಸೇತುವೆ ಮೇಲೆ ಓಡಾಡುವ ಪ್ರವಾಸಿಗರು, ಸ್ಥಳೀಯರು ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಹೆಚ್ಚು ಕಮ್ಮಿಯಾದರೂ ಹೊಳೆಗೆ ಬೀಳೋದು ಗ್ಯಾರಂಟಿ. ಪ್ರಾಣಕ್ಕೆ ಕುತ್ತು ಬರೋ ಸಾಧ್ಯತೆಗಳೇ ಹೆಚ್ಚು. ಯಾಕೆಂದ್ರೆ ಈ ಸೇತುವೆಯನ್ನ ನಿರ್ಮಾಣ ಮಾಡಿ 10 ವರ್ಷಗಳೇ ಉರುಳಿವೆ. ಆದರೂ ಅಂದು ನಿರ್ಮಾಣ ಮಾಡಿದವರು ತಿರುಗಿಯೂ ನೋಡಿಲ್ಲ, ಜನಪ್ರತಿನಿಧಿಗಳು ತಲೆ ಕೆಡಿಸಿಕೊಂಡಿಲ್ಲ, ಮಲೆನಾಡು ಅಭಿವೃದ್ಧಿ ಮಂಡಳಿಯವರು ಇತ್ತ ತಿರುಗಿಯೂ ಸಹ ನೋಡಿಲ್ಲ. ಹೊಸನಗರ ತಾಲೂಕಿನ ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಿಗೆ ತೂಗು ಸೇತುವೆ ನಿರ್ಮಾಣ ಮಾಡಿ 10 ವರ್ಷಗಳೇ ಉರುಳಿವೆ. 2011ರಲ್ಲಿ ಇಲ್ಲಿ ದೋಣಿ ಅನಾಹುತ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಅಂದಿನ ಶಾಸಕ ಗೋಪಾಲಕೃಷ್ಣ ಬೇಳೂರ್ಗೆ ಸೇತುವೆ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರು. ಆದರೆ ಸೇತುವೆಗೆ ಸಾಕಷ್ಟು ಹಣ ಖರ್ಚಾಗುತ್ತದೆ ಅಂತ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ದುರಂತ ಅಂದ್ರೆ ನಿರ್ಮಾಣ ಮಾಡಿ 10 ವರ್ಷಗಳು ಉರುಳಿದ್ರೂ ಒಂದು ಬಾರಿಯೂ ಮೇಂಟೆನೆನ್ಸ್ ಕೆಲಸವಾಗಿಲ್ಲ.
ಇದು 2011-12ರಲ್ಲಿ ಇಲ್ಲೊಂದು ದೋಣಿ ಅನಾಹುತ ಆಯಿತು. ಅನಾಹುತ ಆದ ತಕ್ಷಣ ಆಗಿನ ಮಾಜಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರಿಗೆ ನಾವೊಂದು ಮನವಿ ಮಾಡಿದ್ವಿ. ಸ್ಥಳೀಕರು ಮನವಿ ಮಾಡಿದಾಗ ಆಗಿನ MAD ಅಧ್ಯಕ್ಷರು ನಮ್ಮ ಪದ್ಮನಾಭ ಭಟ್ರಿದ್ದರು. ಆ ಮನವಿಗೆ ಸ್ಪಂದನೆ ಮಾಡಿ ನಿಮಗೆ ಏನು ಅನುಕೂಲ ಆಗುತ್ತೆ ಅಂತ. ಇದು ಫಸ್ಟ್ ಬ್ರಿಡ್ಜು ಅಂತ ಆಯಿತು. ಬ್ರಿಡ್ಜಿಗೆ ಅಷ್ಟೆಲ್ಲ ಹಣ ಇಲ್ಲ ಅನ್ನೋ ಲೆಕ್ಕದಲ್ಲಿ ನಮಗೊಂದು ತುಂಬ ಇನ್ನೂ ಶಾಶ್ವತವಾದ ಅನುಕೂಲ ನಿಮಗೆ ಸ್ಥಳೀಯವಾಗಿ ಬೈಕ್ ದಾಟಲಿಕ್ಕೆ ಅಂತ ಒಂದು ತೂಗು ಸೇತುವೆ ಮಾಡಿಕೊಟ್ರು. ಆವಾಗ ಗೋಪಾಲಕೃಷ್ಣ ಬೇಳೂರವರು ಒತ್ತಾಯದ ಮೇಲೆ ಮಾಡಿಕೊಟ್ರು. ಪಾಪ ತುಂಬ ಅನುಕೂಲ ಆಯಿತು. ನೂರಾರುಗಳು ಬೈಕ್ ಓಡಾಗ್ತವೆ ಇಲ್ಲಿ. ಏಳಿಗೆ, ಕಿರೆತೋಡಿ, ಹೆಬ್ಬಿಗೆ, ಬರುವೆ, ಸಂಪ, ಆಮೇಲೆ ನಮ್ಮ ಪುರ, ಆಮೇಲೆ ತುಂಬ ಹಳ್ಳಿ, ಹಾಗೆಯೇ ಕಬ್ದೂರು ಹೋಗುತ್ತೆ. ಇಲ್ಲಿಂದ ತುಮ್ರಿ ಸಿಗಂದೂರಿಗೆ ಹೋಗೋರು ಇಲ್ಲಿ ಬೈಕಲ್ಲಿ ಹೋಗ್ತಾರೆ. ಆ ಅನುಕೂಲತೆ ಮಾಡಿಕೊಟ್ಟು ಅವತ್ತು ಉದ್ಘಾಟನೆ ಮಾಡಿದಾಗ ಭರದ್ವಾಜನವರು ಒಬ್ಬರು ಉದ್ಘಾಟನೆ ಮಾಡಿದರು. ಮಾಡಿದಾಗ ಅವರು ಒಂದು ಭರವಸೆ ಕೊಟ್ಟಿದ್ದರು. ಏನು ಕೇಳಿದರೆ, ಇದು ಪ್ರತಿ 3 ವರ್ಷಕ್ಕೊಂದ್ಸರಿ ಈ ಬ್ರಿಡ್ಜನ್ನ ಮೇಂಟೆನೆನ್ಸ್ ಮಾಡಬೇಕು ಅಂತ, ಈ ರೋಪ್ಗಳಿಗೆ ಗ್ರೀಸ್ ಹಾಕಿ ಮೇಂಟೆನೆನ್ಸ್ ಮಾಡಬೇಕು, ಮತ್ತು ಜೊತೆಗೆ ಇಲ್ಲಿ ಬೋಲ್ಟ್ ನಟ್ಗಳನ್ನೆಲ್ಲ ಟೈಟ್ ಮಾಡಬೇಕು. ಪ್ರತಿ 3 ವರ್ಷಕ್ಕೆ ಮೇಂಟೆನೆನ್ಸ್ ಮಾಡಿದರೆ ಮಾತ್ರ ಇದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ, ಇಲ್ಲ ಅಂದರೆ ಇದು ಹಾಳಾಗುತ್ತೆ ಅಂತ. ಅದಾದಮೇಲೆ ಸ್ಥಳೀಯವಾಗಿ ನಾವು ತುಂಬ ರಿಕ್ವೆಸ್ಟ್ ಮಾಡಿದ್ವಿ. ಈಗ MLA ಹತ್ರ ಇದರ ಗಮನಕ್ಕೆ ತಂದ್ವಿ, MP ಹತ್ರ ಗಮನಕ್ಕೆ ತಂದ್ವಿ. ಈಗಿನ MAD ಅಧ್ಯಕ್ಷರು ಗುರುಮೂರ್ತಿಯವರು ಸತ ಒಂದು ಸರಿ ನಾನು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾಗ ಅವ್ರು ಹೇಳಿದರು, ನಾನು ಕೂಡಲೇ ಒಂದು 25 ಲಕ್ಷ ಇಟ್ಟು ರೆಡಿ ಮಾಡಿಸ್ತೀನಿ ಅಂತ.
ಬಟ್ ಈಗ 12 ವರ್ಷ ಆಯಿತು. 2011ರಲ್ಲಿ ರೆಡಿಯಾಗಿದ್ದು 2022, ಈ 12 ವರ್ಷದ ಕಿಲೋ ಇದು ಮೇಂಟೆನ್ಸ್ ಆಗಿಲ್ಲ. ಬೇರೆ ರೋಪ್ ಬೇರೆ ತುಕ್ಕಿಡಿತಾ ಇದೆ. ಗಾಳಿ ಬಂದಾಗ ನಮಗೇನು ಕೇಳಿದರೆ ಅನಾಹುತ ಆಗುತ್ತಾ ಅಂತ ಎಲ್ಲೋ ಹೆದರಿಕೆ. ಒಂದು ರೋಪ್ ಮೇಲೆ ಈ ಬ್ರಿಡ್ಜ್ ನಿಂತಿದೆ. ಆ ಭರದ್ವಾಜರು ಹೇಳಿದರು ಈ ರೋಪ್ ಮೇಲೆ ಮಾತ್ರ ನಿಂತಿದೆ, ಬೇರೆ ಏನೂ ಸಪೋರ್ಟ್ ಇಲ್ಲ ಅಂತ ಹೇಳಿದ್ದಾರೆ. ರೋಪ್ ಎಲ್ಲಾರು ಕಟ್ಟಾಗಿ ತುಕ್ಕಿಡ್ದ ಏನಾರು ಆದರೆ ಟೂರಿಸ್ಟ್ಗಳು ಓಡಾಡ್ತಾರೆ, ಬೈಕ್ಗಳು ಲೋಕಲ್ ಓಡಾಡ್ತಾರೆ, ಎಲ್ಲರೂ ಅನಾಹುತ ಆದರೆ ಸೀದಾ ಹೊಳೆಗೆ ಬೀಳೋದು ಸ್ಥಳೀಕರು ಯಾರೋ ಇದ್ರು. ಹಾಗಾಗಿ ದಯವಿಟ್ಟು ಸಂಬಂಧಪಡ್ತಕ್ಕಂಥ ಅಧಿಕಾರಿಗಳು ಯಾರಿದ್ದೀರಿ, ಸಂಬಂಧಪಡ್ತಕ್ಕಂಥ ಇಲಾಖೆಯವರು ಯಾರಿದ್ದೀರಿ, ದಯವಿಟ್ಟು ನಮ್ಮ ಊರಿನ ಸ್ಥಳೀಯರ ಎಲ್ಲ ಮನವಿ ನಿಮ್ಮ ಹತ್ರ ಕೈ ಮುಗಿದು ಮನವಿ ಮಾಡ್ಕೊಂತಿದ್ವಿ. ದಯವಿಟ್ಟು ಇಂಥ ತೂಗು ಸೇತುವೆನ ಹಾಳು ಮಾಡಲಿಕ್ಕೆ ನಮ್ಮ ಕಣ್ಣೆದುರುಗಡೂ ಇಷ್ಟಪಡೋದಿಲ್ಲ. ತಾವು ದಯವಿಟ್ಟು ಹಾಳು ಮಾಡಬೇಡಿ. ಇದಕ್ಕೆ ದಯವಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ನಮ್ಮದು.
ಸರ್, ಈಗ ಯಾವ ಊರಿಗೆ ಇಲ್ಲಿ ಸಂಪರ್ಕ ಕಲ್ಪಿಸುತ್ತಿದ್ದು?
ಇದು ಸಾಧಾರಣವಾಗಿ ಹೆಬ್ಬಿಗೆ, ಆಮೇಲೆ ಬರುವೆ, ಕಿರೆತೋಡಿ, ಏಳಿಗೆ, ಸಂಪ, ಆಮೇಲೆ ಪುಣಜಿಗರಿಗೆ ಅಂತ ಬಂತು, ಪುರ ಅಂತ ಬಂತು, ಎಂಟಿಗೆ ಮನೆ ಅಂತ ಬಂತು. ಆಮೇಲೆ ಇಲ್ಲಿಂದ ತುಮ್ರಿವರೆಗೂ ಇದು ನೆಟ್ವರ್ಕ್ ಆಗುತ್ತೆ. ತುಮ್ರಿಗೂ ಸತ ಹೋಗ್ಬೋದು ಇದನ್ನು ಶಾರ್ಟ್ ಕಟ್ಟಲ್ಲಿ.
ಸರ್, ಈಗ ಬೇರೆ ಅಂದರೆ ಶಾರ್ಟ್ ಕಟ್ಟರ್ ಅಂದರೆ ಎಷ್ಟು ಕಿಲೋಮೀಟರ್ ಕಡಿಮೆ ಆಗುತ್ತೆ ಇಲ್ಲಿ ಇಲ್ಲಿಂದ ಹೋದರೆ?
ಈಗ ನಮ್ಮಲ್ಲಿಗೆ ಸಾಧಾರಣ ಒಂದು 20 ಕಿಲೋಮೀಟ್ರು, 12 ಕಿಲೋಮೀಟ್ರು ಅಂದಾಜು ಕಡಿಮೆ ಆಗುತ್ತೆ. ಒಂದು ವೇ 12 ಕಿಲೋಮೀಟ್ರು, ಅಪ್ ಆ್ಯಂಡ್ down ನಮ್ಗೆ 25 ಕಿಲೋಮೀಟ್ರ್ ಕಡಿಮೆ ಆಗುತ್ತೆ ನಮಗಿಲ್ಲಿ. ಆಮೇಲೆ ಇನ್ನೊಂದು ಏನು ಕೇಳಿದ್ರೆ ಇಲ್ಲಿ ಓಡಾಡೋ ಬೈಕ್ಗಳು ಜಾಸ್ತಿ, ಲೋಕಲ್ಲು ಸ್ಥಳೀಯವಾಗಿ ಬೈಕ್ ಮಾತ್ರ ಓಡಾಡಲಿ, ಬೇರೆ ಯಾವ ವೆಹಿಕಲ್ ಓಡಾಡ್ಲಿಕ್ಕೆ ಆಗಲ್ಲ. ಇಲ್ಲಿ 2 ಬೈಕ್ ಓಡಾಡುತ್ತೆ ಡೈಲಿ, ನೂರಾರು ಬೈಕ್ಗಳು ಇಲ್ಲಿ ಚಾಲ್ತಿ ಇದೆ, ನೂರಾರು ಬೈಕ್ಗಳು. ಸಾಧಾರಣ ನನ್ನ ಅಂದಾಜು ಒಂದು 25,000 ಜನ ಡೈಲಿ, ಒಂದು ಸಾಧಾರಣವಾಗಿ 25,000 ಜನಕ್ಕೆ ಅನುಕೂಲ ಆಗುತ್ತೆ ಇದು. ಇದರಲ್ಲಿ ಮಂತ್ಲಿ ಕಡಿಮೆ ಅಂದರೆ 10,000 ಜನ ಟೂರಿಸ್ಟ್ಗಳು ಬರ್ತಾರೆ, ಚೀಪ್ 10,000 ಜನ ಬರ್ತಾರೆ. ಆಮೇಲೆ ಇಲ್ಲಿ ಶೂಟಿಂಗ್ಗಳಾಗ್ತವೆ, ಧಾರಾವಾಹಿ ಶೂಟಿಂಗ್ ಆಗುತ್ತೆ, ಫಿಲಮ್ ಶೂಟಿಂಗ್ ಆಗುತ್ತೆ. ಅವರಿಗೆಲ್ಲ ನಾವು ಬೇಡ ಇಲ್ಲಿ ಬ್ರಿಡ್ಜ್ ಮೇಲೆ ನಿಲ್ಬೇಡಿ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅವರು ಬರ್ತಾರೆ ಟೂರಿಸ್ಟು. ಅಂಥ ಟೈಮಲ್ಲಿ ಎಲ್ಲರೂ ಹತ್ತಾರು ಜನ ನಿಂತಾಗ ಅನಾಹುತ ಆದರೆ ಈ ಅನಾಹುತಕ್ಕೆ ಹೊಣೆಗಾರರು ಯಾರು? ಯಾರು ಆಗ್ತಾರೆ ಇದಕ್ಕೆ ಹೊಣೆಗಾರರು?
ಬೋರ್ಡಲ್ಲಿ 10 ಜನ ಅಂತ ಹಾಕಿದ್ದಾರೆ, ಜಾಸ್ತಿ ಜನ ನಿಲ್ತಾರೆ,
ಬೋರ್ಡಿಲಿ 10 ಜನ ಅಂತ ಹಾಕಿದ್ದಾರೆ, 15-20 ಜನ ನಿಲ್ತಾರೆ, ಪಾಪ ಬರ್ತಾರೆ, ಗೊತ್ತಿರಲ್ಲ, ಫ್ಯಾಮಿಲಿ ಕರ್ಕೊಂಡು ಬರ್ತಾರೆ.
ಗೊತ್ತಿರೋದಿಲ್ಲ, ಅನುಭವ ಇರಲ್ಲ.
ಹಾಗಾಗಿ ದಯವಿಟ್ಟು ಸಂಬಂಧಪಡುವಂಥವ್ರು ಅಧಿಕಾರಿಗಳಿಗೆ ನಮ್ಮದೊಂದು ಮನವಿ, ಸ್ಥಳೀಯ ಶಾಸಕರಿಗೂ ನಮ್ಮದೊಂದು ಮನವಿ, ದಯವಿಟ್ಟು ಇದನ್ನು ಅನುಕೂಲತೆ ಮಾಡಿಕೊಡಿ, ಅನನುಕೂಲ ಆಗಬಾರ್ದು, ಇದರಿಂದ ಅನುಕೂಲ ಆಗತ್ತೆ ಮಾಡಿಕೊಡಿ.
ರೋಪ್ಗಳು ತುಕ್ಕು ಹಿಡಿದಿವೆ. ಯಾವಾಗ ಏನಾಗುತ್ತೋ ಅನ್ನೋ ಆತಂಕ ಸ್ಥಳೀಯರನ್ನ ಕಾಡ್ತಾ ಇದೆ. ಬೈಕ್ನಲ್ಲಿ ತುಮರಿ ಸಿಗಂದೂರಿಗೆ ಹೋಗೋರಿಗೆ ಇದುವೇ ಸಂಪರ್ಕ ಸೇತುವೆಯಾಗಿದೆ. ಈ ಸೇತುವೆ ಮೇಲೆ ಪ್ರವಾಸಿಗರು, ಬೈಕ್ ಸವಾರರು ಪ್ರತಿನಿತ್ಯ ಸಂಚಾರ ಮಾಡ್ತಾರೆ. ಪ್ರತಿ 3 ವರ್ಷಕ್ಕೆ ಒಮ್ಮೆ ಮೇಂಟೆನೆನ್ಸ್ ಮಾಡಬೇಕು ಅಂತ ಅಂದು ನಿರ್ಮಾಣ ಮಾಡಿದವರು ಹೇಳಿದ್ರು. ಆದ್ರೆ ಇದುವರೆಗೂ ನಿರ್ವಹಣಾ ಕೆಲಸ ಮಾತ್ರ ಆಗಿಲ್ಲ. ಈ ಬಗ್ಗೆ ಎಂಎಡಿಬಿ ಅಧ್ಯಕ್ಷರಿಗೂ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಇಲ್ಲಿ ಒಂದು ವೇಳೆ ಅನಾಹುತ ಸಂಭವಿಸಿದ್ರೆ ಹೊಳೆಗೆ ಬೀಳುವುದು ಗ್ಯಾರಂಟಿ ಎಂಬಂತಾಗಿದೆ.
ನೋಡಿ, ಇದು
ಈ ತೂಗು ಸೇತುವೆ ತುಮ್ರಿ ಮತ್ತು ನಿಟ್ಟೂರಿನ ಸಂಪರ್ಕ ಇದು. ಭಾಳ ಜನ ಏನಾಯಿತು, ದೋಣಿಯಲ್ಲಿ ಓಡಾಡ್ತಾ ಇದ್ದರು. ಆ ಕಡೆಯಿಂದ ಬರಬೇಕಾದ್ರೆ ತುಂಬ ಸುತ್ತಾಗ ಬರೋದ್ರಿಂದ ಆ ಸಂಪರ್ಕ ಇರಲ್ಲ ಅಂತ ದೋಣಿಯಲ್ಲಿ ಓಡಾಡ್ತಿದ್ದ ಸಂದರ್ಭದಲ್ಲಿ ಆ ಕಾಲದಲ್ಲಿ MIDB ಅಧ್ಯಕ್ಷರಾದಂಥ ನಮ್ಮ ಪದ್ಮನಾಭ ಭಟ್ರಾಗಿದ್ದರು. ನಾನು MLA ಆದಂಥ ಸಂದರ್ಭದಲ್ಲಿ ಎಲ್ಲರೂ ಕೂತು ಚರ್ಚೆ ಮಾಡಿ ಸುಮಾರು 1 ಕೋಟಿ ರೂಪಾಯಿ ಇರುವಂಥ ಒಂದು ಸೇತುವೆಯನ್ನು ಇಲ್ಲಿ ನಾವು ಮಾಡಿದ್ದೀವಿ. ಯಶಸ್ವಿಯಾಗಿ ಆಯಿತು. ಭಾಳ ಒಂದು ಪ್ರವಾಸಿಯ ಸ್ಥಳ ಆದಂಗೆ ಆಯಿತು. ಭಾಳ ಜನ ಬರ್ತಾರೆ, ಟೂರಿಸ್ಟ್ ಬರ್ತಾರೆ. ಮತ್ತು ಟೂ ವೀಲರು ನಡಿಬೋದು, ಟೂ ವೀಲರು ದಾಟ್ಬೋದು ಇಲ್ಲಿ. ಆದ ನಂತರ ಅಲ್ಲಿ ದೋಣಿಯಲ್ಲಿ 2-3 ಜನ ತೀರ್ಕೊಂಡ ನಂತರ ಇದು ಆಗಿರುವಂಥ ಈ ಒಂದು ತೂಗು ಸೇತುವೆ ಇವತ್ತಿಗೂ ಟೂರಿಸ್ಟ್ ಪಿಕ್ನಿಕ್ ಸ್ಥಳ ಆಗಿದೆ ಇದು. ಆದ್ದರಿಂದ ಇದು ಆ ಇಂಜಿನಿಯರ್ ಹೇಳಿದರು, ಹಿಂದೆ ಮೇಂಟೈನ್ ಮಾಡಬೇಕು, 4-5 ವರ್ಷಕ್ಕೆ ಒಂದು ಸರಿ ಯಾರು ಮೇಂಟೈನ್ ಆಗ್ತಾ ಇರಬೇಕಂತ ಹೇಳಿದರು. ಈಗ 10-12 ವರ್ಷ ಆಗ್ತಾ ಬಂದರು, ಅದಕ್ಕೆ ಒಂದು ಸ್ವಲ್ಪನೂ ಗ್ರೀಸ್ ಹಾಕಿಲ್ಲ, ಮತ್ತು ಅದಕ್ಕೆ ಪೇಂಟ್ ಏನೂ ಮಾಡಿಲ್ಲ, ನೆಟ್ ಬೋಲ್ಟ್ ಟೈಟ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಇವತ್ತು ಹಾಗೇ ಇದೆ, 10-12 ವರ್ಷದಿಂದ ಹಾಗೇ ಇದೆ. ಯಾಕಂದರೆ ಇಂಥದ್ದೊಂದು ಸೇತುವೆ ಮತ್ತೇನಾದ್ರು ಕುಸಿದು ಹೋಗ್ಬಿಟ್ರೆ ನಾಳೆ ಮತ್ತೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಜನ ಇಲ್ಲಿಯ ಸ್ಥಳೀಯವರು ಭಾಳ ಒತ್ತಡ ಮಾಡಿದ್ದಾರೆ. 4-5 ವರ್ಷದಿಂದ ಪೇಪರಲ್ಲಿ ಕೊಟ್ಟಿದ್ದಾರೆ, ಸ್ಥಳೀಯವರು ಮಾತಾಡಿದ್ದಾರೆ, ಎಲ್ಲವನ್ನೂ ಕೊಟ್ಟರು ಸಹ ಸ್ಥಳೀಯ ಶಾಸಕರು ಇವತ್ತು ಕೊಡ್ತೀನಿ, MP ಅವರು ಸಹ ಹೇಳಿದ್ದಾರೆ, MIDB ಅಧ್ಯಕ್ಷರಿಗೂ ಹೇಳಿದ್ದಾರೆ, ಇಲ್ಲಪ್ಪ ಮಾಡ್ತೀವಿ ಅಂತ 25 ಲಕ್ಷ ಕೊಟ್ಟಿದ್ದೀನಿ ಅಂತೇಳಿ 2 ವರ್ಷದಿಂದ ಹೇಳ್ತಾನೆ ಇದ್ದಾರೆ. ಇವತ್ತಿಗೂ ಅದ್ರ ಕೆಲಸ ಆಗಿಲ್ಲ. ಈಗ ಅವರ ಅವಧಿ ಮುಗಿತಾ ಬಂದರೂ ಸಹ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಿಲ್ಲ. ಅಂದರೆ ಈ ಇಂಥ ಒಂದು ಅದ್ಭುತವಾದಂಥ, ಇಂಥ ಒಂದು ಸುಂದರವಾದಂಥ ಸೇತುವೆಯನ್ನು ಉಳಿಸ್ಬೇಕು ಅನ್ನೋ ಸ್ಥಳೀಯರು ಏನು ಒತ್ತಾಯ ಇದೆ. ನನಗೂ ಸಹ ಹೇಳ್ತಾ ಇದ್ದರು, ಹಿಂದೆ ಒಂದು ಸರಿ ಬಂದು ಹೋಗಿದ್ದೀನಿ. ಇವತ್ತು ಇದನ್ನು ನೋಡಲಿಕ್ಕಾಗಿ ಮತ್ತೊಂದು ಸರಿ ಅವ್ರಿಗೆ ಒತ್ತಾಯ ಮಾಡಿ ನಾನು MP ಅವರಾದರೂ ಇರ್ಬೋದು, MLA ಇರ್ಬೋದು, MID ಅಧ್ಯಕ್ಷರಿಗಿರುವಂಥ ಗುರುಮೂರ್ತಿ ಇರ್ಬೋದು, ಅವ್ರಿಗೆ ಕೈ ಮುಗ್ದು ಕೇಳೋದಷ್ಟೇ, ಇಂಥ ಒಂದು ಸುಂದರವಾದ ಸ್ಥಳ ಮತ್ತು ಟೂರಿಸ್ಟು ಪಿಕ್ನಿಕ್ಕಿಗಾಗಿ ಭಾಳಷ್ಟು ಜನ ಇವತ್ತು ಯುವಕರು ಯುವತಿಯರು ಎಲ್ಲ ಬೇರೆ ಬೇರೆಯವರೆಲ್ಲ ಬರ್ತಾ ಇದ್ದಾರೆ. ಅವ್ರು ಬಂದಾಗ ಒಂದು ಸ್ವಲ್ಪ ಶೋರ್ ಇರೋ ಒಂದು ರೀತಿಯಲ್ಲಿ ಅದೊಂದು ಸ್ವಲ್ಪ ಲಕ್ಷಣ ಕಾಣೋಕ್ಕಾದರೂ ನಿಮ್ಮ ಅವಧಿಯಲ್ಲಿ ಒಂದು ಪೇಂಟೋ ಗಿಂಟೋ ಮಾಡಿಕೊಡಿ ಅಂತ ಅವರಲ್ಲಿ ಕೇಳ್ಕೊಳ್ತೇನೆ ಅಷ್ಟೇ. ಯಾಕಂದರೆ ಇಂಥ ಒಂದು ಪ್ಲೇಸು ಮತ್ತೆ ಸಿಗಲ್ಲ ಜನರಿಗೆ, ಭಾಳ ಜನ ಬರ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಯಾಕೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತಾ ಇಲ್ಲ. 25 ಲಕ್ಷ ಇಟ್ಟಿದ್ದೀವಿ ಇಟ್ಟಿದ್ದೀವಿ ಅಂತ ಬಿಟ್ಟರೆ ಯಾರೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಅದರಿಂದ ಒತ್ತಾಯ ಮಾಡೋದಿಷ್ಟೇ, ಆದಷ್ಟು ಬೇಗ ನೆಟ್ಟು ಬೋಲ್ಟು ಟೈಟ್ ಮಾಡಿ, ಗ್ರೀಸ್ ಹಾಕಿ ಮತ್ತು ಪೇಂಟ್ ಮಾಡಿ ಅಷ್ಟೇ ಕೇಳ್ಕೊಳ್ತೀನಿ.
ಈಗಾಗಲೇ ಸರ್ಕಾರದವರು.
Thank you.
ಇದು ಹೆಬ್ಬಿಗೆ, ಸಂಪಿಗೆ, ಬರುವೆ, ಸಂಪ, ಪುರ, ಎಂಟಿಗೆ ಮನೆ, ತುಮ್ರಿವರೆಗೆ ಸಂಪರ್ಕವನ್ನ ಕಲ್ಪಿಸುತ್ತದೆ. ಅಪ್ ಡೌನ್ 25 ಕಿಲೋಮೀಟರ್ ಕಡಿಮೆಯಾಗುತ್ತೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಸೇತುವೆಯ ಮೇಲೆ 10ಕ್ಕೂ ಹೆಚ್ಚು ಜನರು ನಿಲ್ಲುವಂತಿಲ್ಲ ಅನ್ನೋ ನಾಮಫಲಕವಿದೆ. ಆದರೂ ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ ಅನ್ನೋ ಪರಿಸ್ಥಿತಿ ಇದೆ. ಪ್ರತಿ ತಿಂಗಳು ಏನಿಲ್ಲ ಅಂದ್ರೂ 10,000ಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ತಾರೆ. ಸಿನಿಮಾ, ಸೀರಿಯಲ್ ಶೂಟಿಂಗಿಗೆ ಬರೋರ ಸಂಖ್ಯೆಯೂ ಹೆಚ್ಚಾಗಿದೆ. ಇಷ್ಟಾದ್ರೂ ಸಹ ತೂಗು ಸೇತುವೆಯ ಕಡೆ ಸಂಬಂಧಪಟ್ಟವರು ಗಮನಹರಿಸಿಲ್ಲ. ದುರಂತಗಳು ಸಂಭವಿಸುವುದಕ್ಕೂ ಮುನ್ನ ಜನಪ್ರತಿನಿಧಿಗಳಾಗಲಿ ಮಲೆನಾಡು ಅಭಿವೃದ್ಧಿ ಮಂಡಳಿಯವರು ಎಚ್ಚೆತ್ತುಕೊಂಡು ತೂಗು ಸೇತುವೆಯ ನಿರ್ವಹಣೆಯ ಹೊಣೆಯನ್ನ ಹೊತ್ತುಕೊಳ್ಳಬೇಕಾಗಿದೆ.